ಪ್ರಿಯ ವೀಕ್ಷಕರೇ, ಈ ಮುಂಚೆ ನಮ್ಮ ಸಿದ್ದಿಕ್ ಅವರು ಹೇಳಿದಾಗೆ ಎರೆಹುಳು ಏನಿದು ಎರೆಹುಳು ಗೊಬ್ಬರ ತಯಾರಿಕಾ ಘಟಕ ತೋರಿಸ್ತೀವಿ ಅಂತ ಹೇಳಿದ್ರು.
ಘಟಕ, ಘಟಕ.
ಬಹಳ ಹತ್ರದಲ್ಲೇ ಇದೆ. ಏನ್ ಸಜೆಸ್ಟ್ ಮಾಡಿ ಇಲ್ಲಿ ಮಾಡಿಸಿದಿರಿ, ಯಾರು ಮಾಡಿರೋದು ಅಂತ?
ಸರ್, ಆಕ್ಚುಲಿ ಈ ಗಾಂಧಿನಗರದಲ್ಲಿ ನಮ್ಮ ಜಬೀವುಲ್ಲಾ ಅಂತ ಒಬ್ರು ಇದ್ದಾರೆ. ಈ ಸರೌಂಡಿಂಗ್ ಇಲ್ಲಿ ನಮಗೆ ಅಲ್ಲಿಂದ ಬೇರೆ ಕಡೆಯಿಂದ ನಮಗೆ ಬೈ ಮಾಡ್ಬೇಕು ಅಂದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿ ರೈತರಿಗೆಲ್ಲ ಕೊಡಿಸ್ಬೇಕು ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಯ್ತು ಅಂದ್ರೆ ರೇಟ್ ಆಫ್ ಕಾಸ್ಟ್ ಏನಾಗುತ್ತೆ, ಫಾರ್ಮರಿಗೆ ಹೊರೆ ಆಗುತ್ತೆ ಅನ್ನೋ ಪರ್ಪಸ್ಗೋಸ್ಕರನೇ ಇಲ್ಲೊಂದು ಯೂನಿಟ್ ಮಾಡಿಸಿದ್ದು ಸರ್.
ಹೌದಾ? ಇದು ನಿಮ್ ಸ್ನೇಹಿತರಾಗ್ಬೇಕಾ ಏನು ರೈತರಾಗ್ಬೇಕಾ?
ಖಂಡಿತ ಅವರು ರೈತರು ಸ್ನೇಹಿತರು, ಮೂಲ ರೈತರು, ತದನಂತರ ಸ್ನೇಹಿತರು.
ಈಗ ಅವ್ರಿಗೆ ಭೇಟಿ ಮಾಡೋಣ.
ಸರ್ ನಮಸ್ತೆ.
ಸರ್, ತಮಗೆ ಕೃಷಿ ಜಮೀನ್ ಇದೆಯಾ?
ಹೌದು ಸರ್, ಇದೆ.
ನಾವು ಫಸ್ಟ್ ಕೇಳೋ ಪ್ರಶ್ನೆನೇ ಜಮೀನ್ದಾರರು ಅಥವಾ ವ್ಯವಹಾರಸ್ಥರು ಈ ತರ.
ಜಮೀನಿದೆ ಸರ್, 3.5 ಎಕರೆ ಜಮೀನಿದೆ, ಕೃಷಿ ಜಮೀನು.
3.5 ಎಕರೆ ಕೃಷಿ ಜಮೀನಿದೆ.
ಕೃಷಿ ಜಮೀನಿದೆ.
ಈ 3.5 ಎಕರೆ ಕೃಷಿ ಜಮೀನ್ ಇಟ್ಕೊಂಡು ಈ ನೀವು ಎರೆಹುಳು ಗೊಬ್ಬರ ತಯಾರಿಕಾ ಘಟಕ ಮಾಡಿದ್ರಲ್ಲ, ಇದ್ರ ಉದ್ದೇಶ ಏನು ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ಪ್ರಾಪರ್ ಆಗಿ ನಾನು ಫಸ್ಟಿಂದ ನಾನು ಈಗ ಮೊದಲು ಬೆಂಗಳೂರು ಕೆಲಸ ಮಾಡ್ಕೊಂಡಿದ್ದೆ. ಅಲ್ಲಿ ಬಿಟ್ಟು ಬಂದ ಮೇಲೆ ಇಲ್ಲಿ ಬಂದು ತರಕಾರಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದೆ. ತರಕಾರಿಗಳು ಬೆಳೆದು ಒಂದ್ಸಲ ಲಾಸು ಲಾಭ ಈ ಥರ ಏರುಪೇರು ಆಗ್ತಾ ಇತ್ತು. ಆದಾಯ ಸಮತೋಲನವಾಗಿರಲಿಲ್ಲ. ಅದಾದ್ಮೇಲೆ ನಮ್ಮ ಸಿದ್ದಿಕ್ ಬೈ ಅವರು ಪರಿಚಯ ಆದರು. ಅವ್ರು ಪರಿಚಯ ಆಗ್ಬಿಟ್ಟು ನಮ್ಮ ತರಕಾರಿಗಳಿಗೆ ಸಜೆಸ್ಟ್ ಮಾಡ್ತಾಯಿದ್ರು, ಔಷಧಿ ಗೊಬ್ಬರಗಳೆಲ್ಲ ಸಜೆಸ್ಟ್ ಮಾಡ್ತಾಯಿದ್ರು.
ಓ, ನಿಮ್ ಜಮೀನಿಗೂ ಇವರೇ ಮಾಹಿತಿ ಕೊಡೋರು.
ಹೌದೌದು, ನಮ್ಮ ತರಕಾರಿಗಳಿಗೆಲ್ಲ ಔಷಧಿ ಗೊಬ್ಬರ ಎಲ್ಲ ಕೊಡ್ತಾಯಿದ್ರು,
ಇಲ್ಲೊಂದು ಪ್ರಶ್ನೆ ಬರ್ತಾ ಇದೆ ಸಿದ್ದಿಕ್ ಭಾಯ್ ಅವರೇ, ನೀವು ಒಂದು ಅಲ್ಪಾವಧಿ ಬೆಳೆ, ಒಂದು ದೀರ್ಘಾವಧಿ ಬೆಳೆ. ನೀವು ಅಲ್ಪಾವಧಿ ಬೆಳೆ ಮತ್ತೆ ದೀರ್ಘಾವಧಿ ಬೆಳೆ ಎರಡಕ್ಕೂ ಸಜೆಸ್ಟ್ ಮಾಡ್ತೀರಿ?
ಎರಡು ಬೆಳೆಗೂ ಕೂಡ ನಾವು ಗೈಡ್ ಮಾಡ್ತೀವಿ.
ಎರಡು ಬೆಳೆ.
ಖಂಡಿತ ಖಂಡಿತ.
ಹಾ, ಹಾಗಾದ್ರೆ ನಿಮ್ ತರಕಾರಿಗೂ ಸಲಹೆ ಕೊಡ್ತಾ ಇದ್ರು.
ಸಲಹೆ ಕೊಡ್ತಾಯಿದ್ರು. ತರಕಾರಿ ಬೆಳೆಗಳನ್ನ ಬೆಳೀತಾ ಇದ್ದೆ ನಾನು. ತರಕಾರಿ ಬೆಳೆಗಳು ಬೆಳೀತಿರ್ಬೇಕಾದ್ರೆ ಅದು ಒಂದ್ಸಲ ರೇಟ್ ಸಿಗ್ತಾ ಇತ್ತು, ಒಂದ್ಸಲ ರೇಟ್ ಸಿಗ್ತಿರ್ಲಿಲ್ಲ. ಬೆಳೆ ನೀವು ಎಷ್ಟೇ ನೀಟಾಗಿ ಬೆಳೆ ಬೆಳೆದ್ರೂ ರೇಟ್ಗಳು ಏರುಪೇರು ಆಗೋದ್ರಿಂದ ನಿರೀಕ್ಷಿತ ಬೆಲೆ ಸಿಗ್ತಾ ಇರಲಿಲ್ಲ.
ನಿರೀಕ್ಷಿತ ಬೆಲೆ ಸಿಗಲ್ಲ.
ಆಮೇಲೆ ನಾನು ಸಿದ್ದಿಕ್ ಬಿ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ, ನಾನು ಈ ಥರ ತರಕಾರಿ ಬೆಳೆಗಳು ಬಿಟ್ಟು ಜಮೀನು ಬಿಟ್ಟು ಬೇರೆ ಏನಾದರೂ ಒಂದು ವ್ಯವಹಾರ ಮಾಡಬೇಕು ಅಂತ ಬಿಟ್ಟು ಸಿದ್ದಿಕ್ ಬಿ ಹತ್ರ ಡಿಸ್ಕಸ್ ಮಾಡಿದಾಗ ಅವ್ರು ಈ ಥರ ಗೈಡ್ ಮಾಡಿದ್ರು ನನಗೆ, ಈ ಥರ ನೀವು ಯಾಕೆ ಒಂದು ಯೂನಿಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅವಾಗ ತುಂಬ ಡಿಸ್ಕಸ್ ಮಾಡಿ ಇವ್ರ ಹತ್ರ ಒಂದು ಯೂನಿಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಬಿಟ್ಟು ಈ ಒಂದು 6 ತಿಂಗಳಿಂದ ಈ ಯೂನಿಟ್ನ ಎರೆಹುಳು ಗೊಬ್ಬರ ಮತ್ತು ಬೇವಿನ ಪುಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ.
ಈಗ ಇವರು ಇಲ್ಲಿ ಈ ಭಾಗದಲ್ಲಿ ಮಾಡಕ್ಕೆ ಇವ್ರ ಮಾಹಿತಿ ತಗೊಂಡೇ ಮಾಡ್ತಾ ಇರೋದು.
ಇವ್ರ ಮಾಹಿತಿ ತೊಗೊಂಡೇ ಸರ್ ಮಾಡ್ತಾ ಇರೋದು. ಇವ್ರು ಏನು ಯಾವ ಥರ ಗೈಡ್ ಮಾಡ್ತಾರೋ ಆ ಥರ ಮಾಹಿತಿ ತೊಗೊಂಡೇ ನಾವು ಮಾಡ್ತಾ ಇರೋದು
ಈ ಭಾಗದಲ್ಲಿ ನಿಮ್ಮ ಹತ್ರ ಇರೋ 3.5 ಎಕರೆಗೆ ಇಷ್ಟು ದೊಡ್ಡ ಯೂನಿಟಿನ ಅವಶ್ಯಕತೆ ಏನಿತ್ತು ಅನ್ನೋದು ಪ್ರಶ್ನೆ ನಾನು.
ಸರ್. ನಮ್ಮಲ್ಲಿ ಇಲ್ಲಿ ನಮ್ಮದು ಎಮ್ಮೆದೊಡ್ಡಿ ಅಂತ ಹೇಳ್ಬಿಟ್ಟು ಒಂದು ಭಾಗ. ಎಮ್ಮೆದೊಡ್ಡಿ ಅಂದರೆ 32 ಹಳ್ಳಿ ಸೇರಿ ಎಮ್ಮೆದೊಡ್ಡಿ ಭಾಗ ಆಗುತ್ತೆ. ಆ 32 ಹಳ್ಳಿಲಿ ನಮಗೆ ವಿಶ್ವಾಸದಲ್ಲಿರೋರು ಒಂದು 500 ರೈತರಿದ್ದಾರೆ.
ಹಾ,
500 ರೈತರಿದ್ದಾರೆ. ಅವರಿಗೆ ಕೊಟ್ಕೊಳ್ಳೋಕ್ಕೆ ಸಾಕಿಷ್ಟು ನಮಗೆ.
ಕೇವಲ ಇವ್ರ ಹತ್ರ ಮಾತ್ರ ಡಿಸ್ಕಸ್ ಮಾಡಿದ್ರು, ರೈತರ ಹತ್ರ ಡಿಸ್ಕಸ್ ಮಾಡಿದ್ದೀರಿ ನೀವು?
ರೈತರ ತನ್ನ ನಮ್ಮ ವಿಶ್ವಾಸದಲ್ಲಿರೋ ಸುಮಾರು ಒಂದು ಒಂದು 15-20 ಜನ ಹತ್ರ ಡಿಸ್ಕಸ್ ಮಾಡಿದ್ದೀನಿ. ದೊಡ್ಡ ದೊಡ್ಡ ರೈತರು, ಈಗ 4 ಎಕರೆ, 8 ಎಕರೆ, 10 ಎಕರೆ ತೋಟ ಇರೋದ, ಅಡಕೆ ತೋಟ ಇರ್ತಾರಲ್ಲ, ಅಂಥವ್ರ ಹತ್ರ ಡಿಸ್ಕಸ್ ಮಾಡಿದ್ದೀನಿ. ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಾದ್ಮೇಲೆ ಯೂನಿಟ್ ಸ್ಟಾರ್ಟ್ ಮಾಡಿದ್ದು.
ಈ ಯೂನಿಟ್ ಮಾಡಕ್ಕೆ ಎಷ್ಟು ಜಾಗದ ಅವಶ್ಯಕತೆ ಬೇಕಾಗತ್ತೆ?
ಸರ್, ಇದೊಂದು 20 ಗುಂಟೆಯಲ್ಲಿ ಮಾಡಿದ್ದೀನಿ ಸರ್ ನಾನು.
20 ಗುಂಟೆ, ಅರ್ಧ ಎಕರೆ ಜಾಗ ಇದೆ.
20 ಗುಂಟೆ, ಅರ್ಧ ಎಕರೆಯಲ್ಲಿ. ಹೌದು ಹೌದೌದು
ಏನೇನು ಇದ್ರೊಳಗೆ ವಿಧ ಬರುತ್ತೆ?
ಸರ್. ಇದರಲ್ಲಿ ಇದೊಂದು 120 ಒಂದು ಶೆಡ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಎರೆಹುಳು 100 ಪ್ಲಸ್ 20, 20 ಬೈ 100, 120ರಲ್ಲಿ ಶೆಡ್ ಮಾಡಿದ್ದೀವಿ.
120 ಬೈ 20 ಬೈ 100. ಹಾ
ಇದರಲ್ಲಿ 32 ಎರೆಹುಳು ಬೆಡ್ ಕೂರಿಸಿದ್ದೀವಿ.
ಹಾ
32 ಬೆಡ್ ಕೂರಿಸಿದ್ದೀವಿ. ಇದರಲ್ಲಿ ಒಂದು ಪ್ರತಿ ಬೆಡ್ಡಿಗೆ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಒಂದೊಂದು ಬೆಡ್ಡಿಗೆ 15 kg ಎರೆಹುಳು ಬಿಟ್ಟಿದ್ದೀವಿ. ಅದರಲ್ಲಿ ಎರೆಹುಳು ಗೊಬ್ಬರ ತಯಾರಾಗುತ್ತೆ. ಇಲ್ಲಿ ಇದೊಂದು ದೊಡ್ಡ ಶೆಡ್ ಮಾಡಿದ್ದೀವಿ ಇಲ್ಲೊಂದು. ಆ ಶೆಡ್ ಒಳಗಡೆ ಒಂದು ಬೇವಿನ ಪೌಡ್ರ್ ಮಿಷಿನ್ ಇದೆ, ಅಲ್ಲಿ ಬೇವಿನ ಪೌಡ್ರ್ ರೆಡಿ ಆಗುತ್ತೆ.
ಬೇವಿನ ಪೌಡ್ರು.
ಹೌದು.
ಸಿದ್ದಿಕ್ ಸಾಬ್ರೆ, ಈ ತರ ನೀವು ಘಟಕ ಅಂತ ಮಾಡಿದ್ರಿ, ಎಷ್ಟು ಘಟಕ ಇದೆ ನಿಮ್ದು?
ತುಂಬಾ ಇದಾವೆ ಸರ್. ಆಕ್ಚುಲಿ ತುಂಬಾ ಇದಾವೆ ಅನ್ನೋದ್ಕಿಂತ ಸ್ವಂತ ಘಟಕ ಅಲ್ಲ, ಎಲ್ಲರೂ ಈಗ ನಮ್ಮ ಜಬೀಬಾಯಿ ಹೇಳ್ದಂಗೆ ಯಾರು ಅವರಾಗೆ ಪ್ರೇರಿತರಾಗಿ ನಾವೇನೋ ಒಂದು ಮಾಡ್ಬೇಕು, ಅದರಲ್ಲೂ ಕೂಡ ಕೃಷಿಯಲ್ಲಿ ಏನಾರ ಒಂದು ವೈಜ್ಞಾನಿಕವಾಗಿ ಏನಾರ ಒಂದು ಮಾಡ್ಬೇಕು ಅಂತ ಬಂದಾಗ ಅವ್ರಿಗೆ ಗೈಡ್ ಮಾಡೋ ಅಂಥದ್ದೇ ನನ್ನ ಕೆಲಸ ಸರ್.
ನನ್ನೊಂದು ಪ್ರಶ್ನೆ ಇದೆ, ನಿಮ್ದು ಹಳೆ ಘಟಕ ಎಲ್ಲ ಇರ್ಬೇಕಾದ್ರೆ ಬಹಳಷ್ಟು ರೈತರು ಮಾಡ್ಬೇಕಾದ್ರೆ ಇವ್ರಿಗೆ ಯಾಕೆ ಈ ಸಲಹೆ ಕೊಟ್ಟು ಮಾಡಿಸ್ತಾ ಇದ್ದೀರಿ?
ಇಲ್ಲಿ ಈಗ ಬೇರೆ ಕಡೆ ಎಲ್ಲ ಘಟಕಗಳು ಅದಾವೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿರೋಂಥ ಸುತ್ತಮುತ್ತಲು ರೈತರಿಗೆ ಅಲ್ಲಿಂದ ಬೈ ಮಾಡ್ಬೇಕು ಅಂದಾಗ, ಅಂದ್ರೆ ಇಲ್ಲೇ ರೈತರು ಅಲ್ಲಿಂದ ತಗೋಬೇಕು ಅಂದಾಗ ಏನಾಗುತ್ತೆ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಪೆನ್ಸಿವ್ ಜಾಸ್ತಿ ಬರುತ್ತೆ. ಟ್ರಾನ್ಸ್ಪೋರ್ಟೇಷನ್ ಅದು ಎಕ್ಸ್ಪೆನ್ಸಿವ್ ಬಂದಾಗ ರೈತರಿಗೂ ಕೂಡ ಹೊರೆ. ಫಾರ್ ಎಕ್ಸಾಂಪಲ್ ಒಂದು ಕೆಜಿಗೆ 1 ರೂಪಾಯಿ ಆಗಿರ್ಬೋದು ಅಥವಾ 2 ರೂಪಾಯಿ ಆಗಿರ್ಬೋದು, ಅದು ಹೊರೆ ಹೊರೆನೇ.
30 ಕೆಜಿ ಚೀಲಕ್ಕೆ 30 ರೂಪಾಯಿ ಜಾಸ್ತಿ ಆಗತ್ತೆ.
ಖಂಡಿತ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಈಗ ಇವರಿಗೂ ಕೂಡ ಒಂದು ಬಿಸ್ನೆಸ್ ಆದಂಗೆ. ಹೌದು, ಖಂಡಿತ ಖಂಡಿತ.
ಸ್ವಾವಲಂಬಿ ಆಗ್ತಾರೆ.
ಈಗ ಇವ್ರಿಗೆ ಒಂದು ಏನೋ ಮಾಡ್ಬೇಕು ಅಂತ ಹುಮ್ಮಸ್ಸಿದ್ದಾಗ ಅವರಿಗೆ ನನಗ್ ಗೊತ್ತಿರೋಂಥ ನಾಲೆಜ್ ಅನ್ನ ತುಂಬೋದ್ರಲ್ಲಿ ತಪ್ಪೇನಿಲ್ಲ, ಅವರಿಗೂ ಕೂಡ ಒಂದು ಬದುಕು ಕಟ್ಟಂಗೂ ಆಯ್ತು.
ಈ ಬಗ್ಗೆ ಇವ್ರಿಗೆ ಏನಾದ್ರು ಗೊತ್ತಿತ್ತ ಮುಂಚೆ?
ಆಕ್ಚುಲಿ ಹೇಳ್ಬೇಕು ಅಂದ್ರೆ ರೈತರು ವಿಚಾರದಲ್ಲಿ ಆಲ್ಮೋಸ್ಟ್ ತುಂಬಾ ವಿಚಾರಗಳು ತಿಳ್ಕೊಂಡಿದ್ದಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ವರ್ಮಿ ಕಂಪೋಸ್ಟ್ ಅಂದ್ರೆ ಏನು, ವರ್ಮಿ ಕಂಪೋಸ್ಟ್ ಯಾಕೆ ಯೂಸ್ ಮಾಡ್ಬೇಕು, ಯಾವ ಬೆಳೆಗೆ ಯೂಸ್ ಮಾಡ್ಬೇಕು, ಎಷ್ಟು ಯೂಸ್ ಮಾಡ್ಬೇಕು, ಯಾವ ರೀತಿಯಲ್ಲಿ ನಾವು ಇದನ್ನ ವರ್ಮಿ ಕಂಪೋಸ್ಟ್ ಅನ್ನ ರೆಡಿ ಮಾಡ್ಬೇಕು ಅನ್ನೋದು ಅವ್ರಿಗೆ ಮಾಹಿತಿ ಇರ್ಲಿಲ್ಲ. ಆ ಉದ್ದೇಶಕ್ಕೆ ಅವ್ರಿಗೆ ಏನ್ ಮಾಡಿದ್ವಿ ಅಂದ್ರೆ ಕುತ್ಕೊಂಡು ಎಲ್ಲಾ ರೀತಿಯಲ್ಲಿ ಈ ರೀತಿ ಮಾಡ್ತಾ ಹೋದ್ರೆ ಈ ತರ ಆಗ್ತಾ ಹೋಗುತ್ತೆ ಅಂತ ಅವ್ರಿಗೆ ಗೈಡ್ ಮಾಡಿದಾಗ ಅವರು ಕೂಡ ಏನ್ ಮಾಡಿದ್ರು, ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ಆಗಿರ್ಬೋದು, ಆಮೇಲೆ ನಾವು ಮಾಡಿರೋಂಥ ಬೇರೆ ಕಡೆ ಬಂದ್ಬಿಟ್ಟು ವಾಚ್ ಮಾಡಾಗಿರ್ಬೋದು, ಇದಾಗಿ ಮೇಲೆ ತದನಂತರ ಮತ್ತೆ ಇನ್ಕ್ಲೂಡ್ ಅವರ ಇವರ ಸಹಭಾಗಿತ್ವದಲ್ಲಿರೋಂಥ ರೈತರಿಗೆ ಖಂಡಿತ ಒಪ್ಪಲ್ಲ.
ರೈತರು ಒಂದೇ ಸರ್ತಿ ಒಪ್ಪಲ್ಲ.
ಯಾಕೆಂದ್ರೆ ಏನಾಗುತ್ತೆ ಅಂದ್ರೆ ಈಗ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರ್ತಿದ್ರು ಇವರು, ಇದಕ್ಕೆಲ್ಲೇ ಇಂಪಾರ್ಟೆನ್ಸ್ ಕೊಡ್ತಿರ್ಲಿಲ್ಲ. ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾಗ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ, ಏನೋ ಒಂದ್ ಮಾಡ್ತಾ ಇದೀವಿ, ಏನೋ ಒಂದ್ ಬೆಳೆ ಮಾಡ್ಕೊಂತ ಇರೋಣ ಅಂದ್ಬಿಡ್ತಾರೆ. ಈಗ ನಾವು ಎಲ್ಲರಂತೆನೂ ಆಗ್ಬೇಕು ಅನ್ನೋ ಒಂದು ಕನ್ಸಿದ್ದಾಗ ಏನಾಗುತ್ತೆ ಅಂದ್ರೆ ಒಂದು ಪ್ರಯತ್ನ ಪಡೋಣ ಅನ್ನೋದ್ರ ತಪ್ಪೇನಿಲ್ಲ. ಅದರಲ್ಲೂ ಕೂಡ ಇದು ಒಳ್ಳೆ ಕೆಲಸ ಅಲ್ವಾ. ಫಸ್ಟ್ ಆಫ್ ಆಲ್ ಈಗ ನಾವು ಭೂಮಿ ಉಳಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಮ್ ಜೊತೆ ಇವರು ಒಬ್ರು ಈಗ
ಒಂದು ಘಟಕ ಸಿದ್ಧಪಡಿಸಕ್ಕೆ ಎಷ್ಟು ಖರ್ಚು ಬರಬಹುದು?
sir depend upon the square feet.
ಈಗ
ಈಗ 20 ಗುಂಟೆ ಇವ್ರು ಮಾಡಿದ್ದಾರೆ, ಒಂದು 20 ಬೈ 100 ಶೆಡ್ ಮಾಡಿದ್ದಾರೆ. ಈ ಒಂದು ಶೆಡ್ ಮಾಡಿ ಈ ತರ ಎರೆಹುಳು ಮಾಡಕ್ಕೆ ಮಿಷಿನ್ ಯಂತ್ರ ಕೂರ್ಸಕ್ಕೆ ಎಷ್ಟು ಖರ್ಚು ಬರ್ಬೋದು?
ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಒಂದು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ನಿಮಗೆ. ಇದು 12 ಅಡಿ ಉದ್ದ ಇದೆ, 4 ಅಡಿ ಅಗಲ ಇದೆ, 2 ಅಡಿ ಹೈಟ್ ಬರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಒಂದು ಟ್ಯಾಕ್ಟ್ರಿ ಲೋಡ್ ಅಂದಾಗ ಒಂದೂವರೆ ಟ್ಯಾಕ್ಟ್ರಿ ಲೋಡ್ ಇದಕ್ಕೆ ಕೂರುತ್ತೆ. ಟೋಟಲ್ ಆಗಿ ಗೊಬ್ಬರ ಇದಕ್ಕೆ ಫಿಲ್ ಆಗಂತದ್ದು ಎಷ್ಟು? ಒಂದೂವರೆ ಅಂದ್ರೆ ಒಂದೂವರೆ ಟ್ಯಾಕ್ಟ್ರಿ. ನಿಯರ್ ಬೈ ಅಂದ್ರೆ ಏನಾಗುತ್ತೆ, ಒಂದು 4 ಟನ್ ಮೆಟೀರಿಯಲ್ ಇದರಲ್ಲಿ ಸ್ಟಾಕ್ ಆಗುತ್ತೆ.
ಮಣ್ಣು ಸೇರಿಸ್ತೀರಾ?
No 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 no. ಅದಕ್ಕೆ ನೋಡ್ರಿ, ಮಣ್ಣು ಕಲುಷಿತ ಎರೆಹುಳ ಗೊಬ್ಬರಕ್ಕೂ ಮತ್ತೆ ಎರೆಹುಳ ಗೊಬ್ಬರಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅದು ಕೂಡ ಅದು ನಿಮಗೆ ಒಂದು ಪ್ರಾಯೋಗಿಕವಾಗಿ ತಿಳಿಸ್ಕೊಡ್ತೀನಿ ಸರ್.
ಏನ್ ಡಿಫ್ರೆನ್ಸ್ ಇದೆ?
ಹಾಗೆ ನಾನು ಖಂಡಿತವಾಗಿ ಎಲ್ಲಿವರೆಗೂ ನೋಡಿ ಸರ್, ಪ್ರಯೋಗ ಅಂದ್ರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಲ್ವೋ ಅಲ್ಲಿವರೆಗೂ ಕೂಡ ಎಲ್ಲದು ಬ್ಲಾಂಕ್ ಆಗಿರುತ್ತೆ.
ಅದಕ್ಕೊಂದು ಪ್ರಯೋಗ ಆಯ್ತಾ?
ಹಾಗಾಗಿ ಯಾವುದೇ ಒಂದು ವಸ್ತುಗೂ ಕೂಡ ಅದು ತೋರಿಸ್ಕೊಡ್ತೀನಿ ಸರ್ ನಿಮಗೆ, ಖಂಡಿತವಾಗಿ ತೋರಿಸ್ಕೊಡ್ತೀನಿ.
ಏನ್ ಪ್ರಯೋಗ ಮಾಡ್ತೀರಿ? ಬಾಯಿ ಮಾತಲ್ಲಿ ಹೇಳಿದ್ರೆ ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವ?
ಆ ಬಾಯಿ ಮಾತಲ್ಲಿ ಹೇಳ್ಬಿಟ್ರೆ ಏನಾಗುತ್ತೆ ಅಂದ್ರೆ ಎಲ್ಲರೂ ಹಾಗೆ ಹೇಳ್ತಾರೆ ಅಂತ ಅನ್ಸ್ಬಿಡುತ್ತೆ.
ಈಗ ನಾನೇನ್ ಹೇಳ್ತೀನಿ, ಹೇಳಿದಾಗ ಪ್ರಯೋಗದ ಕುತೂಹಲ ಜಾಸ್ತಿ ಆಗತ್ತೆ.
ಹಾ, ಖಂಡಿತ.
ಏನದು ಪ್ರಯೋಗ?
ಪ್ರಾಯೋಗಿಕ ಅಂದ್ರೆ ಏನ್ ಮಾಡ್ತೀನಿ ಅಂದ್ರೆ ಒಂದು 2 ಟ್ರಾನ್ಸ್ಪರೆಂಟ್ ಗ್ಲಾಸ್ ತಗೊಳ್ತೀನಿ, ಅದ್ರಲ್ಲಿ ಎರಡರಲ್ಲೂ ಕೂಡ ನೀರ್ ಹಾಕ್ಬಿಟ್ಟು ಮಣ್ಣು ಮತ್ತೆ ಎರೆಹುಳು ಗೊಬ್ಬರ ಮಿಕ್ಸ್ ಮಾಡಿರೋ ಅಂತದ್ದು ಒಂದು ಗ್ಲಾಸಿಗೆ ಹಾಕ್ತೀನಿ. ಬರೀ ಎರೆಹುಳು ಗೊಬ್ಬರ ಕೂಡ ಒಂದು ಗ್ಲಾಸಿಗೆ ಹಾಕ್ತೀನಿ.
ಓ, ಈ ಗೊಬ್ಬರದ ಹುಡಿ ಆ ನೀರ್ ಗ್ಲಾಸಿಗೆ ಹಾಕ್ತೀರಿ, ಮಣ್ಣು ಮಿಶ್ರಿತ ಎರೆಹುಳ ಗೊಬ್ಬರನು ಹಾಕ್ತೀರಿ.
ಖಂಡಿತ ಖಂಡಿತವಾಗಿ, ಖಂಡಿತ ಖಂಡಿತ ಅದು ನಿಮ್ಮಿದ್ರಿಗೆ ಮಿಕ್ಸ್ ಮಾಡಿ ತೋರಿಸ್ತೇನೆ.
ಏನ್ ವ್ಯತ್ಯಾಸ ಬರುತ್ತೆ?
ಏನಾಗುತ್ತೆ ಅಂದ್ರೆ ಮಣ್ಣು ಮಿಕ್ಸ್ ಆಗಿರೋ ಅಂತ ಎರೆಹುಳು ಗೊಬ್ಬರ ಏನಾಗುತ್ತೆ ಅಂದ್ರೆ ಗ್ಲಾಸ್ ಅಲ್ಲಿ ಹಾಕ್ಬಿಟ್ಟು ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ನಿಮಗೆ ಪ್ರಾಕ್ಟಿಕಲ್ ತೋರಿಸ್ತೀನಿ, ಆ ತಳಕ್ ಕೂರುತ್ತೆ. ಅದೇನಾಗುತ್ತೆ, ಮಣ್ಣು ಮಿಕ್ಸ್ ಆಗಿರೋ ಅಂತದ್ ಏನಾಗುತ್ತೆ, ವಾಟರ್ ಕೂಡ ಆಸ್ ಎ ಕಲರ್ ಅಲ್ಲಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಬ್ಲಾಕ್ ಸಾಯಿಲ್ ಆಗಿದ್ರೆ ಬ್ಲಾಕ್ ಸಾಯಿಲ್, ರೆಡ್ ಸಾಯಿಲ್ ಆಗಿದ್ರೆ ರೆಡ್ ಸಾಯಿಲ್.
ಇದು ಮಣ್ಣೆ ಅಲ್ವಾ? ಅದು ಮತ್ತೆ ಅಕ್ಕಿ ಕಲರ್ ಚೇಂಜ್ ಆಗಲ್ಲ.
ಖಂಡಿತ ನೋಡ್ರಿ, ಎರೆಹುಳ ಗೊಬ್ಬರ ಬರೀ ಪ್ಯೂರ್ ನಾವು ಕೊಟ್ಟಿಗೆ ಗೊಬ್ಬರದಲ್ಲಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ನೀರು ಎಷ್ಟು ವೈಟ್ ಆಗಿರುತ್ತೆ ಅಂದ್ರೆ ನೀರಿನ ಕಲರ್ ಏನಿರುತ್ತೋ ಸೇಮ್ ಆಸ್ it is ಆಗೇ ಇರುತ್ತೆ ಅದು ಖಂಡಿತವಾಗಿ. ಆಮೇಲೆ ಮೇಗ್ಲು ಗೊಬ್ಬರ ಏನಾಗುತ್ತೆ, ಮೇಗ್ಲು ಲೇಯರ್ ಹಾಗೇ ಇರುತ್ತೆ ಅದು.
ನೋಡೋಣಂತೆ. ಈಗ ಇದು 4 ಬೈ 12, ಒಂದೂವರೆ ಟ್ರ್ಯಾಕ್ಟರ್ ಹಿಡಿಯತ್ತೆ.
ಖಂಡಿತ ಸರ್. ಹೌದು ಹೌದು ಹೌದು.
ಎಷ್ಟು ತಿಂಗಳಲ್ಲಿ ಬಿಡ್ಬೇಕಾಗುತ್ತೆ?
ಇದು minimum sir 2 to 3 months ಇದ್ರ ಪ್ರೊಸೀಜರ್ ಸರ್. ಇದು ಪ್ರೊಡಕ್ಷನ್ ಆಗ್ಬೇಕು ಅಂದ್ರೆ ಇದು ನಾವು ಮಾಡೋ ಅಂತದಲ್ಲ, ಗೊತ್ತಾಯ್ತರ, ಎರೆಹುಳು ಮಾಡ್ಬೇಕಾಗಿರೋಂತ ಕೆಲಸ.
ಓ, ಇದ್ರೊಳಗೆ ಎರೆಹುಳದ ಕೆಲಸ.
ಹಾಗಾಗಿ ಖಂಡಿತವಾಗಿ ಸರ್ ಒಂದು ಬೆಡ್ ಅಲ್ಲಿ ನಿಯರ್ ಬೈ 12 to 15 kg ನಾವು ಎರೆಹುಳ ಬಿಟ್ಟಿದೀವಿ ಸರ್.
ಎಷ್ಟು ಎರೆಹುಳ ಇದೆ ಇದ್ರೊಳಗೆ? ಇದ್ರೊಳಗೆ ಹೇಳಿ ನಮಗೆ ಅಂಕಿ ಅಂಶದಲ್ಲಿ.
ಆ ಅಂಕಿಅಂಶದಲ್ಲಿ ಇಲ್ಲ ಇಲ್ಲ, ಆ ತರ ಕೌಂಟ್ಸಿಗೆ ಬಂದಾಗ ಏನಾಗುತ್ತೆ ಅಂದ್ರೆ ನಾವು ರೈಟ್ ಆಗಿ ಕೌಂಟ್ಸ್ ಮಾಡಕ್ಕಾಗಲ್ಲ. ರೀಸನ್ ಏನು ಅಂದ್ರೆ ನಾವು ಹೊರಗಡೆಯಿಂದ ಅಥವಾ ನಾವು ಕೊಡೋದಾಗ್ಲಿ ಹೊರಗಡೆಯಿಂದ ನಾವು ಬೈ ಮಾಡಿದಾಗ ಏನಾಗುತ್ತೆ ಅಂದ್ರೆ 1 kg ಎರೆಹುಳ ಗೊಬ್ಬರ ಎರೆಹುಳ ನಾವು ತಂದಾಗ 40% ಆರ್ 50% ಏನಾಗುತ್ತೆ ಅಂದ್ರೆ ನಮಗೆ ಐತಲ್ಲ ಕೊಟ್ಟಿಗೆ ಗೊಬ್ಬರನೇ ಬರುತ್ತೆ, ಇನ್ನು 50% ಎರೆಹುಳ ಬರುತ್ತೆ. ಈಗ ಬರೀ ಎರೆಹುಳ ಗೊಬ್ಬರನೇ ಅದು ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ನಾವು ಅದನ್ನ ಕೂಡ ಯಾವುದೇ ಕಾರಣಕ್ಕೂ ಬೈ ಮಾಡಕ್ ಆಗಲ್ಲ. ಅದಕ್ಕೆ ಕಂಪಲ್ಸರಿಯಾಗಿ ಫುಡ್ ಬೇಕೇ ಬೇಕು, ಅದ್ರ ಜೊತೆಗೆ ನಾವು ತೆಗಿಬೇಕು ಹೊರತು ನಾವು ಈ ತರ ಸಿಂಗಲ್ ಆಗಿ ಒಂದೊಂದೇ ಸಿಂಗಲ್ ಆಗಿ ನಾವು ಎರೆಹುಳ ಆಯಿಸ್ತೀವಿ ಅಂದ್ರೆ ಅಸಾಧ್ಯ ಸರ್.
ಎರೆಹುಳನು ಸಿಗತ್ತಾ?
ಖಂಡಿತ ಸರ್, ಅದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ.
ಇದೇ ನಮ್ಮ ಮುಚ್ಚಿದ್ರಲ್ಲ,
ಇದನ್ನ ಚೀಲ ಮುಚ್ಚಿರೋ ಅಂತ ಉದ್ದೇಶ ಏನು ಅಂದ್ರೆ, ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿಗೂ ಅವರಿಗೂ ವ್ಯತ್ಯಾಸ ತೋರಿಸ್ಬಿಡ್ತೀನಿ. ಇಲ್ಲಿ ಮೇಲ್ಭಾಗ ಏನಾಗುತ್ತೆ ಅಂದ್ರೆ ಸೂರ್ಯನ ಕಿರಣ ಗಾಳಿಗೆ ಏನಾಗುತ್ತೆ ಅಂದ್ರೆ ಈ ಲೇಯರ್ ಏನಾಗುತ್ತೆ ಅಂದ್ರೆ ಡ್ರೈ ಆಗುತ್ತೆ. ಡ್ರೈ ಆಯ್ತು ಅಂದ್ರೆ ಎರೆಹುಳ ಏನ್ ಮಾಡುತ್ತೆ, ಇದಕ್ಕೆ ಆಹಾರವಾಗಿ ತಿನ್ನಲ್ಲ. ಇದಕ್ಕೆ ತೇವಾಂಶ ಇರ್ಬೇಕು ಕಂಪಲ್ಸರಿಯಾಗಿ, ತೇವಾಂಶ ಇರ್ಬೇಕು.
ಓ, ಎರೆಹುಳ ತಿನ್ನಕ್ಕೆ ತೇವಾಂಶ ಬೇಕು.
ಅವಾಗ ಏನಾಗುತ್ತೆ, ಈ ಭಾಗ ಏನಾಗುತ್ತೆ ನಮಗೆ ಐತಲ್ಲ ಲಾಸ್ ಆಗುತ್ತೆ. ಅಂದ್ರೆ ಈ ಘಟಕ ಮಾಡಿರೋಂಥವ್ರಿಗೆ ಏನಾಗುತ್ತೆ ಅಂದ್ರೆ ಲಾಸ್ ಆಗುತ್ತೆ. ಆ ಉದ್ದೇಶಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಈ ಚೀಲ ನಾವು ಇದನ್ನ ನೋಡ್ರಿ, ಚೀಲ ಹಾಕಿರೋದಕ್ಕೂ ಹಾಕ್ತಾ ಇರೋದಕ್ಕೂ ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ.
ಎಲ್ಲದಕ್ಕೂ ಚೀಲ ಹಾಕ್ಲೇಬೇಕಾ?
ಖಂಡಿತ ಖಂಡಿತ. ಅವಾಗ ಏನಾಗುತ್ತೆ, ಮೇಗ್ಲು ಪದರ ಏನಾಗುತ್ತೆ ಅಂದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಗೊಬ್ಬರ ಲಾಸ್ ಆಗಲ್ಲ. ಇದು ಬೆನಿಫಿಟ್ ಅಲ್ಲಿ ಇರ್ತಾನೆ ಯೂನಿಟ್ ಮಾಡಿರೋಂತ ವ್ಯಕ್ತಿ ಏನಾಗುತ್ತೆ, ಬೆನಿಫಿಟ್ ಅಲ್ಲಿ ಇರ್ತಾನೆ. ಇಲ್ಲ ಅಂದ್ರೆ ಈ ತರ ಡ್ರೈ ಆಗುತ್ತೆ, ಇದು ಮತ್ತೆ ಸಾಣಿಸ್ಲೇಬೇಕು, ಅದು ಮತ್ತೆ ವೇಸ್ಟೇ ಆಗುತ್ತೆ.
ಓ, ಈ ತರ ಮುಚ್ಚಿಡ್ಬೇಕಿದು.
ಖಂಡಿತ ಖಂಡಿತ
ಈಗ ಈ ಎಲ್ಲದಕ್ಕೂ ಬಿಚ್ಚಿದಿರಲ್ಲ, ಏನಕ್ಕೆ? ನಮಗೆ ತೋರ್ಸಕ್ಕೋಸ್ಕರ?
ಖಂಡಿತ ಖಂಡಿತ. ನಿಮ್ ತೋರ್ಸಕ್ ನೀವು ಒಂದು ಬರ್ತೀರನ್ನೋ ಉದ್ದೇಶಕ್ಕೋಸ್ಕರ ಈ ತರ ಓಪನ್ ಅಲ್ಲ ಇಟ್ಟಿವಿ. ಇದು ನೋಡ್ರಿ, ಬೆಳಗ್ಗೆ ನಾನು ನೀರ್ ಬಿಟ್ಟಿದೀವಿ, ಗಾಳಿ ಇರೋದ್ರಿಂದ ಮೇಲ್ಪದ್ರ ಅಷ್ಟು ಕೂಡ ಡ್ರೈ ಆಗಿದೆ.
ಓ, ಇದ್ರ ಮೇಲೆ ಮುಚ್ಚೆ ಇಡ್ಬೇಕು ಎಲ್ಲ ಚೀಲ ಮಾತ್ರ.
ಖಂಡಿತ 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 ಖಂಡಿತ.
ಈ ಒಂದು 20 ಬೈ 100 ಯೂನಿಟ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಖರ್ಚು ಬರ್ಬೋದು?
ಮೂಲ ಖರ್ಚು ಸರ್ ಹೆಂಗಾಗುತ್ತೆ, ಒಂದೊಂದ್ ಏರಿಯಾದಲ್ಲಿ ಒಂದೊಂದ್ ಕಡೆ ಕೊಟ್ಟಿಗೆ ಗೊಬ್ಬರದ ರೇಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
100 ಅಡಿ 20 ಅಡಿ ಶೆಡ್ ಮಾಡ್ಸಿದೀವಿ. 100 ಅಡಿ 20 ಅಡಿಯಲ್ಲಿ ಏನಾಗಿದೆ ಅಂದ್ರೆ 32 ಬೆಡ್ ಕುಂತಿದೆ. 32 ಬೆಡ್ ಅಂದ್ರೆ 4 ಅಡಿ ಆಗ್ಲ 12 ಅಡಿ ಉದ್ದ, 2 ಅಡಿ ಹೈಟು. ಇದ್ರಲ್ಲೂ ಕೂಡ ನೋಡ್ರಿ 2 ಅಡಿನೇ ಹೈಟ್ ಬರ್ಬೇಕು. ಅದನ್ನ ಮತ್ತೆ ಲೆಂತ್ ಎಷ್ಟರ ಬರ್ಲಿ, ಹೈಟ್ ಜಾಸ್ತಿ ಆಯ್ತು ಅಂದ್ರೂ ಕೂಡ ಏನಾಗುತ್ತೆ ಅಂದ್ರೆ ವರ್ಮ್ಸಿಗೆ ಕೂಡ ಅದು ಆಕ್ಟಿವ್ ಆಗಿರ್ಬೇಕು, ಫುಡ್ ತಿನ್ಬೇಕು, ಅದಕ್ಕೆ ಗಾಳಿ ಸಿಗ್ಬೇಕು ಅಂದ್ರೆ ಅಲ್ಲಿ ಹೈಟ್ ಜಾಸ್ತಿ ಆದ್ರೂ ಆಗಲ್ಲ.
2 ಅಡಿ ಉದ್ದ ಎಷ್ಟು ಬೇಕಾದ್ರೆ
ಕಂಪಲ್ಸರಿ ಕಂಪಲ್ಸರಿ ಎಷ್ಟರ ಉದ್ಧಾರ ಆಗ್ಲಿ. ವಿಡ್ತು ಕೂಡ 3 to 4 feet width ಜಾಸ್ತಿ ಆಗ್ಬಾರ್ದು.
ಜಾಸ್ತಿ ಮಾಡ.
ಹಾಗಾಗಿ ಇದು 4 by 12 into 2 feet height.
Standard size.
Yeah sir, 100% standard size. ಇದರಲ್ಲಿ ಏನಾಗುತ್ತೆ ಅಂದ್ರೆ ನಿಯರ್ ಬೈ ಒಂದು ಟ್ಯಾಕ್ಟ್ರಿ ಅಂದ್ರೆ 1.5 ಟ್ಯಾಕ್ಟ್ರಿ ಲೋಡ್ ಇದಕ್ಕೆ ಗೊಬ್ಬರ ಬೀಳುತ್ತೆ ಒಂದು ಬೆಡ್ಡಿಗೆ. ಅಲ್ಲಿಗೆ ನಮಗೆ ಇಲ್ಲಿ ಗೊಬ್ಬರ ಸಿಗ್ತಾ ಇರೋ ಅಂತದ್ದು ಒಂದು ಲೋಡು ನಾವಿಲ್ಲಿ ಬೆಡ್ಡಿಗೆ ಹಾಕೋ ಅಷ್ಟೊತ್ತಿಗೆ ಒಂದು ಅಂದ್ರೆ 10,000 ರೂಪಾಯಿ ಖರ್ಚು ಬರುತ್ತೆ. ಅಂದ್ರೆ ಒಂದು ಬೆಡ್ಡಿಗೆ ಆಲ್ಮೋಸ್ಟ್ ಏನಾಗುತ್ತೆ, ಒಂದು ಗೊಬ್ಬರಕ್ಕೆ ಅಂತಾನೆ ಒಂದು 15,000 ಇನ್ಕ್ಲೂಡ್. ನಾವು ಒಂದ್ ಸಿಗ್ತಾ ಇರೋದೆಷ್ಟು, ಇಷ್ಟು ಬೆಡ್ಡಿಗೆ ಸೇರ್ಬಿಟ್ಟು ಒಂದು 3 ಲ್ಯಾಕ್ಸ್ ರೂಪಾಯಿ ವಂಶ ಆಯ್ತು, ಒಂದು 5 ಲ್ಯಾಕ್ಸ್ ರೂಪಾಯಿ ಕೌಡನ್ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಆಯ್ತು, ಶೆಡ್ಡಿಗೆ ಐತಲ್ಲ ಒಂದು 3 ಲ್ಯಾಕ್ಸ್ ಆಯ್ತು. ನಿಯರ್ ಬೈ ಈ ಟೋಟಲ್ ಎಕ್ಸ್ಪೆನ್ಸಿವ್ ಒಂದು 12 ಲ್ಯಾಕ್ಸ್ ಸರ್.
12 ಲಕ್ಷ ರೂಪಾಯಿ ಇದಕ್ಕೆ ಆದಾಯ.
ಹೌದು, ಇಲ್ಲ ಇನ್ವೆಸ್ಟ್ಮೆಂಟ್ ಸರ್.
ಇನ್ವೆಸ್ಟ್ಮೆಂಟ್ 12 ಲಕ್ಷ ರೂಪಾಯಿ ಆಗತ್ತೆ.
ಹೌದು ಸರ್, ಹೌದು ಹೌದು,
ಈಗ ನಿಮ್ಮ ಜಬಿ ಅವರು ಈ 12 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಈ ತರ ಘಟಕ ಮಾಡಿದ್ದಾರೆ.
ಖಂಡಿತ ಖಂಡಿತ
ನಿಮ್ಮ ಮಾರ್ಗದರ್ಶನದಲ್ಲಿ ಈ ತರ ಎಷ್ಟು ಘಟಕ ಇದೆ?
ತುಂಬಾನೇ ಇದೆ ಸರ್.
ಅಂದ್ರೆ ಯಾವ ರೈತರು ನಾವು ಮಾಡ್ತೀವಿ ಅಂತ ಮುಂದೆ ಬಂದ್ರೆ
ಅವ್ರಿಗೆ ಯಾರಿಗೆ ಉತ್ಸಾಹ ಇರುತ್ತೋ, ನಾನು ಏನಾರ ಒಂದು ಸಮಥಿಂಗ್ ಮಾಡ್ಬೇಕು, ಒಂದು ಅದ್ರಲ್ಲೂ ರೈತರು ಒಂದು ಅಂದ್ರೆ ರೈತರು ಆಗಿರ್ತಾರೆ, ಇನ್ಕ್ಲೂಡ್ ಅಗ್ರಿಕಲ್ಚರ್ ಪರ್ಪಸ್ ಅವ್ರಿಗೆ ಒಂದು ಕೊಡುಗೆ ಕೊಡ್ಬೇಕು ಅನ್ನೋದು ಹುಮ್ಮಸ್ ಇರುತ್ತೋ ಅವ್ರಿಗೆ ಖಂಡಿತವಾಗಿ ನಾವು ಗೈಡ್ ಮಾಡ್ತೀವಿ.
ನೀವು ನೀಡುವಂತ ಗೊಬ್ಬರ ಇದೆ.
ಅದು ನಾವು ಈ ಗೊಬ್ಬರನು ನೀಡ್ತೀವಿ ಅಂದ್ರೆ ಮೇಜರ್ ಐತಲ್ಲ ಇದೇ ಗೊಬ್ಬರನ ನಾವು ಮ್ಯಾಕ್ಸಿಮಮ್ ನಾವು ರೆಕಮೆಂಡ್ ಮಾಡೋ ಇನ್ಕ್ಲೂಡ್ ಫ್ಲಾಟ್ ಅಲ್ಲಿ ಏನ್ ಡಿಫಿಷಿಯನ್ಸಿ ಆರ್ ಡಿಸೀಸ್ ಇರುತ್ತೋ ಅದಕ್ಕೆ ತಕ್ಕಂತೆ ಗೈಡ್ ಮಾಡ್ತೀವಿ. ಓನ್ಲಿ ಫಾರ್ ನೀವು ಐತಲ್ಲ ಬರೀ ಎರೆಹುಳ ಗೊಬ್ಬರ ಹಾಕ್ಬಿಡ್ರಿ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದ್ರೆ ಅದು ರಾಂಗ್ ಆಗುತ್ತೆ. ಯಾಕೆ
ಕೇವಲ ಈ ವಿಡಿಯೋ ನೋಡಿ ನಾವು ಎರೆಹುಳ ಗೊಬ್ಬರ ಹಾಕಿದ್ರೆ ಸಾಕು ಅಂದ್ರೆ
ತಪ್ಪಾಗುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅವರು ಇಷ್ಟು ವರ್ಷದಿಂದ ಯಾವ ರೀತಿ ಬೆಳೆ ಮಾಡ್ಕೊಂಡ್ ಬಂದಿದಾರೋ ಅದು ಮೋಸ್ಟ್ ಇಂಪಾರ್ಟೆಂಟ್ ಕನ್ಸಿಡರ್ ಆಗುತ್ತೆ. ಉದಾಹರಣೆ, ಒಂದೇ ಸತಿ ಕೆಮಿಕಲ್ ಮಾಡ್ತಾ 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 ಒಂದೇ ಸತಿ ಇವ್ರು ಸಾವಯವಕ್ಕೆ ವರ್ಮಿ ಕಂಪೋಸ್ಟಿಗೆ ಹೋಗ್ಬಿಡ್ತೀನಿ ಅಂದ್ರೆ ಅಲ್ಲೇನಾಗ್ತದೆ, ಹೀಲ್ಡ್ ಅಲ್ಲಿ ಅವ್ರು ಫೇಲ್ ಆಗ್ತಾರೆ. ಡಿಸೀಸ್ ಅಲ್ಲಿ ಡಿಫಿಷಿಯನ್ಸಿ ಅಲ್ಲಿ ಫೇಲ್ ಆಗಲ್ಲ, ಹೀಲ್ಡ್ ಅಲ್ಲಿ ಫೇಲ್ ಆಗ್ತಾರೆ. ಯಾಕೆ ಅಂದ್ರೆ ಕೆಮಿಕಲ್ ಇಂದ ಆರ್ಗಾನಿಕ್ ಬರ್ಬೇಕು ಅಂದ್ರೆ ಅಂದ್ರೆ ಒಂದು 4-5 ವರ್ಷ ಆದ್ರೂ ಟೈಮ್ ತಗೊಳುತ್ತೆ.
ಕೆಮಿಕಲ್ ನಮ್ಮ ರಾಸಾಯನಿಕ ಎಷ್ಟು ಮುಖ್ಯ ಆಗುತ್ತೆ ತೋಟಕ್ಕೆ?
ಸಮ್ ಪರ್ಸೆಂಟೇಜ್ ಸರ್
ಬೇಕಾ?
ಬೇಕಾಗುತ್ತೆ.
ಅನುಭವಿ ಕೃಷಿಕರು ಸಹ ಹೇಳ್ತಾರೆ, ಊಟಕ್ಕೆ ಉಪ್ಪಿನಕಾಯಿ ಬೇಕಾದಷ್ಟು ನೆಂಚಕ್ಕೇನ್ ಬಳಸ್ತೀವಿ, ಆ ತರ ರಾಸಾಯನಿಕನು ಬೇಕು ಅಂತಾರೆ.
ಅದ್ರಲ್ಲೂ ನೋಡ್ರಿ, ಸಮ್ ಪರ್ಸೆಂಟೇಜ್ ಬೇಕಾಗತ್ತೆ.
ನೀವು ಹೇಳ್ತೀರಾ ಅದು?
ಹೌದು, ಖಂಡಿತ ಖಂಡಿತ. ಯಾಕೆ ಅಂದ್ರೆ ನಾವು ಕಂಪ್ಲೀಟ್ ಆಗಿ ರಾಸಾಯನಿಕ ಮುಕ್ತ ಕೃಷಿ ಮಾಡ್ಬೇಕು ಅಂದ್ರೆ ಮಿನಿಮಮ್ 5 ಇಯರ್ಸ್ ಬೇಕು ಸರ್. ರಾಸಾಯನಿಕ ಮುಕ್ತ ಕೃಷಿ ಮಾಡಕಂದ್ರೆ 5 ವರ್ಷ ಬೇಕು. ಅದಕ್ಕಿಂತ ಸ್ಟಾರ್ಟಿಂಗ್ ಇಯರ್ ಇಂದಾನೆ ನಾವು ರಾಸಾಯನಿಕ ಬಳಕೊಂಡು ನಾವು ಅಲ್ಲಿಂದ ನಾವು ಸಾವಯವಕ್ಕೆ ಹೋಗ್ತೀವಿ ಅಂದ್ರೆ ಖಂಡಿತವಾಗಿ ಫಾರ್ಮರಿಗೆ ಹೀಲ್ಡ್ ಅಲ್ಲಿ ತುಂಬಾ ನೋವಾಗುತ್ತೆ.
ಈಗ ನೀವು ಒಂದೇ ಸತಿ ಹೋಗ್ಬೇಡ್ರಿ, ನಿಧಾನ.
ಆ ಹಂತ ಹಂತವಾಗಿ ಹೋಗ್ರಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಹೇಗೆ ಹೇಳ್ಬೋದು, ಒಂದ್ 250 gram fertilisers for example any NPK, ಅವ್ರ ಏನ್ NPK ಕೊಡ್ತಾ ಇದಾರಲ್ಲ 22 ಅಂದ್ರೆ 250 ಗ್ರಾಮ್ ಕೊಡ್ತಾ ಇರೋಂಥವ್ರು ಹಂತ ಹಂತವಾಗಿ ವರ್ಷ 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 ಏನ್ ಮಾಡ್ರಿ ಅಂದ್ರೆ 50 ಗ್ರಾಮ್ 100 ಗ್ರಾಮ್ ಈ ತರ ಸ್ಟೆಪ್ ಸ್ಟೆಪ್ ಬೈ ನೀವು ಕಡಿಮೆ ಮಾಡ್ತಾ ಬಂದಾಗ ಏನಾಗುತ್ತೆ ಅಂದ್ರೆ ಅವಾಗ ಸಾವಯವಕ್ಕೆ ಐತಲ್ಲ ಪ್ಲಾಂಟ್ ಏನಾಗುತ್ತೆ ಡೈವರ್ಟ್ ಆಗ್ತಾ ಹೋಗುತ್ತೆ, ರಾಸಾಯನಿಕದಿಂದ ಮುಕ್ತ ಆಗ್ಬೋದು. ಅವಾಗ ಫಾರ್ಮರಿಗೂ ಕೂಡ ಹೊರೆ ಆಗಲ್ಲ, ಅವಾಗ ಸಾಯಿಲು ಕೂಡ ಸೇವ್ ಆಗುತ್ತೆ, ಪ್ಲಾಂಟು ಸೇವ್ ಆಗುತ್ತೆ. ಅದರಲ್ಲೂ ಐತಲ್ಲ ಫಾರ್ಮರ್ ಐತಲ್ಲ ಸಮೃದ್ಧವಾಗಿರ್ತಾರೆ ಸರ್.
ಒಂದು ಕುತೂಹಲ ಪ್ರಶ್ನೆ, ಈಗ ನೀವು ಜಬಿ ಅವರಾಗಿರ್ಲಿ ಮತ್ತೊಂದು ಬೇರೆ ಬೇರೆ ನಿಮ್ ಘಟಕಗಳೆಲ್ಲ ಇದಾವೆ, ಅವರೇ ಗೊಬ್ಬರ ಕೊಡಕ್ ಪ್ರಾರಂಭ ಮಾಡಿದ್ರೆ ನೀವೇನ್ ಮಾಡ್ತೀರಿ?
ಯಾವುದು ಇದನ್ನ ಅವರೇ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ. ಯಾಕೆ ಅಂತ ಕೇಳ್ತೀನಿ ಕೇಳ್ರಿ. ಈಗ ಜನ ಸಾಂದ್ರತೆ ಹೇಗ್ ಬೆಳೀತಾ ಹೋಗ್ತಾ ಇದೆಯೋ ಆ ತರ ಹೊಸ್ದಾಗ್ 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 ಏನಾಗ್ತಾ ಇದೆ, ಬೆಳೀತಾನೆ ಹೋಗ್ತಾ ಇರುತ್ತೆ. ಈ ಫಾರ್ ಎಕ್ಸಾಂಪಲ್ ಇವತ್ತು ನಾವು ಜಬಿ ಬಗ್ಗೆ ಗೈಡ್ ಮಾಡಿದೀವಿ, ಇವ್ರ ನಿರ್ವಹಣೆಯಲ್ಲಿ ಇನ್ನೊಬ್ರು ಕೂಡ ಮಾಡ್ತಾ ಹೋಗ್ತಾರೆ, ಇವ್ರ ನಿರ್ವಹಣೆಯಲ್ಲಿ ಇನ್ನೊಬ್ರು ಮಾಡ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇಡೀ ನಮ್ಮ ದೇಶ ಏನಾಗುತ್ತೆ ಅಂದ್ರೆ ಕೆಮಿಕಲ್ ಮುಕ್ತ ಆಗ್ತಾ ಹೋಗುತ್ತೆ. ಇದು ಬೇಕಾಗಿರೋದು ಹಾಗೆ. ಯಾಕೆ ಅಂದ್ರೆ ಇನ್ನ ಮಿನಿಮಮ್ ಒಂದ್ 10ರಿಂದ 20 ವರ್ಷ ಇದೇ ತರ ನಾವು ಅತಿ ಹೆಚ್ಚು ಕೆಮಿಕಲ್ ಬಳಸ್ತಾ ಹೋದ್ವಿ ಅಂದ್ರೆ ಯಾವುದೇ ಕಾರಣಕ್ಕೂ ಭೂಮಿ ಇರಲ್ಲ. ಯಾಕಂದ್ರೆ ಆಲ್ರೆಡಿ ಮ್ಯಾಕ್ಸಿಮಮ್ ಕಲುಷಿತ ಆಗಿದೆ ಭೂಮಿ.
ಮಾರ್ಕೆಟಿಗೆ ಯಾರ್ ಬೇಕಾದ್ರೂ ಬರ್ರಿ ಅಂತೀರಿ.
ಖಂಡಿತ ಪ್ರೀತಿಯಿಂದ ಆಹ್ವಾನಿಸ್ತೀವಿ.
ಈಗ ಇದ್ರೊಳಗೆ 15 ಕೆಜಿ ಎರೆಹುಳ ಇದೆಯಾ ಸರ್?
ಹೌದೌದು ಸರ್,
ಬನ್ನಿ, ಎರೆಹುಳ ತೋರಿಸ್ತಾ ಇದ್ದಾರೆ. ಓ, ಹಿಂಗ್ ತೆಗೆದ್ರೆ ಪಟ್ಟ ಸಿಗತ್ತಾ?
ಖಂಡಿತ ಖಂಡಿತ.
ಹ್ಞೂ, ಸಿಗುತ್ತೆ.
ನೀವು ಅಬ್ಸರ್ವ್ ಮಾಡ್ತಾ ಹೋಗಿ
ಹಾ ಹಾ ಎಷ್ಟು ಕೆಜಿ ಹಾಕಿದಿರಿ?
ಸರ್, ಒಂದು ಬೆಡ್ಡಿಗೆ 12ರಿಂದ 15 ಕೆಜಿ ನಾವು ವಂಶ ಹಾಕಿದೀವಿ ಸರ್.
ಹಾಕ್ಲೇಬೇಕಾ?
ಖಂಡಿತ ಸರ್. ಪ್ರೊಡಕ್ಷನ್ ಚೆನ್ನಾಗಿ ಬರಬೇಕು ಅಂದ್ರೆ ನಾವು ಐತಲ್ಲ ಇಲ್ಲಿ ಎಷ್ಟು ಎರೆಹುಳ ಕೊಡ್ತೀವೋ ಅಷ್ಟು ಚೆನ್ನಾಗೈತಲ್ಲ ನಮ್ಮ ಪ್ರೊಡಕ್ಷನ್ ಬರ್ತಾ ಹೋಗುತ್ತೆ. ಅದಕ್ಕೆ ತಕ್ಕಂತೆನೂ ಫುಡ್ ಬೇಕು ಸರ್. ಬರೀ ಎರೆಹುಳ ಕೊಡೋದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ನೀವು ಅಂಶ ಎಲ್ಲ ಅಬ್ಸರ್ವ್ ಮಾಡ್ಬೋದು ಸರ್.
ತುಂಬಾನೇ ಇದೆ ಅಲ್ವಾ?
ಖಂಡಿತ.
ಈ ಎರೆಹುಳ ಏನ್ ಕೆಲಸ ಮಾಡುತ್ತೆ ಇದ್ರೊಳಗೆ?
ಈ ಎರೆಹುಳ ಆಕ್ಚುಲಿ ಎರೆಹುಳ ಘಟಕ ಅಂತಾನೆ ಇದಕ್ಕೆ ಹೆಸರಿಟ್ಟಿ ಅಂದ ಮೇಲೆ ಇದು ಸಂಪೂರ್ಣವಾಗಿ ಇಲ್ಲಿ ನಾವು ಬೆಡ್ಡಲ್ಲಿ ಹಾಕಿರೋ ಅಂತದ್ದು ಕೊಟ್ಟಿಗೆ ಗೊಬ್ಬರ. ಕೊಟ್ಟಿಗೆ ಗೊಬ್ಬರನ ತಿಂದುಬಿಟ್ಟು ಇದನ್ನ ಬಿಡೋ ಅಂತದೇ ಎರೆಹುಳ ಗೊಬ್ಬರ.
ಓ, ಮಣ್ಣು ಬಿಡತ್ತೆ.
ಮಣ್ಣು ಬಿಡಲ್ಲ ಸರ್. ಇದು ಮಣ್ಣು ಯಾವುದೇ ಕಾರಣಕ್ಕೂ ಇಲ್ಲಿ ಮಣ್ಣಿಲ್ಲ.
ಓಹೋ, ಕೊಟ್ಟಿಗೆ ಗೊಬ್ಬರವನ್ನು ಎರೆಹುಳ ಗೊಬ್ಬರ ಮಾಡುತ್ತೆ.
ಇದ್ರಲ್ಲಿ ಇರೋ ಅಂತದ್ದು ಹೌದು, ತಿಂದು ಬಿಡ. ಖಂಡಿತ ಇದು ತಿಂದು ಬಿಡೋದೇ ಎರೆಹುಳ ಗೊಬ್ಬರ. ನೀವು ಇದನ್ನ ಅಬ್ಸರ್ವ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಉದಾಹರಣೆ ನೀವು ತುಂಬಾ ಸ್ವಲ್ಪ ಕ್ಯಾಮ್ರಾ ಮುಂದಕ್ಕೆ ತನ್ನಿ, ನೀವು ಝೂಮ್ ಹಿಡೀರಿ, ಹರಳು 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 ನೋಡ್ರಿ, ಸಣ್ಣ ಚಾಪುಡಿ ಏನಂಗಿರೋ ಅಂತದೇ ಇದು.
ಹ್ಮ್.
ಇಕ್ಕೆ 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 ಕಾಣುತ್ತಲ್ವಾ? ಹಾ, ಇದೇ ಈಗ.
ಓಹೋ, ಇದು ಎರೆಹುಳ ಗೊಬ್ಬರ ಇದು.
ಖಂಡಿತ ಖಂಡಿತ
ಈ ತರ ಆಗ್ಬೇಕು.
ಖಂಡಿತ.
ಈ ಮಣ್ಣಿನ ಹೆಂಟೆ ಒಡೆದಿ
Not for a soil sir, this is a cow dung sir. ಅಂದ್ರೆ ಇದು ಐತಲ್ಲ ಮಣ್ಣು ಅಲ್ಲ, ಕೊಟ್ಟಿಗೆ ಗೊಬ್ಬರ ಸರ್.
ಕೊಟ್ಟಿಗೆ ಗೊಬ್ಬರ ಇದು.
ಖಂಡಿತ ಖಂಡಿತವಾಗಿ.
ಕೊಟ್ಟಿಗೆ ಗೊಬ್ಬರಕ್ಕೆ ಎರೆಹುಳ ಗೊಬ್ಬರ ಮಾಡತ್ತೆ.
ಹಾ,
ಈಗ ಅರ್ಥ ಆಯ್ತು ನಮಗೆ. ಹಾ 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 ಗೊಬ್ಬರನ್ನು ಗೊಬ್ಬರ ಮಾಡೋದು.
ಖಂಡಿತ ಎನ್ರಿಚ್ ಮಾಡೋ ಅಂತದ್ದು ಸರ್ ಇದು. ಇಲ್ಲಿ ನೋಡಿ, ಖಂಡಿತ ತೋರಿಸ್ತೇನೆ ನೋಡ್ರಿ.
ಅದೇನೋ ನೀರಿಗೆ ಹಾಕಿ ತೋರಿಸ್ತೀನಿ ಅಂದ್ರಲ್ಲ, ತೋರಿಸಿ ಸರ್.
ಈಗ ಈ ಎರೆಹುಳ ಇದೆಯಲ್ಲ, ಈ ಎರೆಹುಳ ಇದೆಯಲ್ಲ, ಇದರಲ್ಲಿ ಇರೋ ಅಂತ ಆಹಾರ ತಿಂದು ಬಿಟ್ರೆ ಅದು ಇಲ್ಲಿ ನೋಡ್ರಿ, ಇದು ಕಾಣ್ತಾ ಇದೆಯಲ್ಲ ಇದು.
ಓಕೆ, ಬಿಳಿ ಆಗಿದೆ.
ಹೌದು, ಎಸ್ ಎಸ್ ಎಸ್, ಇದು ಬಿಟ್ರಂತ ಆಹಾರ ಇದು.
ಹ್ಮ್ ಹ್ಮ್
ಇದು ಬಿಟ್ರಂತ ಆಹಾರನೇ ಇದು ಎರೆಹುಳ ಗೊಬ್ಬರ.
ಮತ್ ನಾಳೆ ಅದ್ ತಿನ್ನತ್ತ?
ಖಂಡಿತ.
ಈಗ ಬಿಳಿ ಆಗಿದೆ ಇದು.
ಹಾ,
ಈಗ ಮತ್ತೆ ಅದನ್ನ ನೆಕ್ಸ್ಟ್ ಮತ್ತೆ ಕಪ್ಪಾಗತ್ತಾ?
ಖಂಡಿತ ಖಂಡಿತ. ಇಲ್ಲಿದೆಯಲ್ವಾ, ಈ ರೀತಿ ಆಗುತ್ತೆ. ಇದರಲ್ಲಿದೆ ಸರ್, ಇದರ ಫುಡ್ ಇರೋ ಅಂತದ್ದು ಇದು.
ಹ್ಮ್ ಹ್ಮ್ ಹ್ಮ್. ಇದು ಫುಡ್ ಇದೆ ಈಗ.
ಎಸ್, ಅದ್ರೊಳಗಿರೋಂಥದ್ದು ಇಲ್ಲಿ ನೋಡ್ರಿ, ಮೇಗ್ಲಿದು ಸ್ವಲ್ಪ ನೋಡ್ರಿ, ಕ್ಲಾರಿಟಿ ಆಗಿ ನೋಡ್ರಿ, ಇದರಲ್ಲಿ ಆಹಾರ ಇದೆ.
ಈ
ಈ ವಂಶಲ್ಲಿ ನೋಡ್ರಿ, ನಿಮಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಆಹಾರ ಇಲ್ಲ, ಇದ್ರಲ್ಲಿ ಆಹಾರ ಇದೆ.
ಎಸ್,
ಇದು ಗೊಬ್ಬರವಾಗಿ ಬಿಟ್ರ ಮೇಲೆ.
ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಸಾಣಿಸ್ಬಿಟ್ಟು ಚೀಲಕ್ಕೆ ತುಂಬಿ ರೈತರಿಗೆ ಕೊಡ್ತೀವಿ ಸರ್.
ಹ್ಮ್ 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 ಸ್ವಲ್ಪ ಹತ್ರ ಬನ್ನಿ ಸರ್. ಕೊಡಿ ಅದು ನೀರು ಕೊಡಿ.
ನೀವು ಬಾದ್ ಮೇ ಮಿಕ್ಸ್ ಕರಾಕ್ ದಿಖಾತ್
ಈಗ ಇದೆರಡು ಲೋಟ ನೀರು ಸ್ಟಾರ್ಟ್ ಮಾಡಿ ಸರ್. 2 ಲೋಟ ನೀರಿದೆ ಇದು. ಓಕೆನಾ ಸರ್? ಈಗ ನೀರೊಳಗೆ ಏನ್ ಮಾಡ್ಬೇಕಂತ ಇದ್ದೀರಿ ನೀವು?
ಸರ್. ಇದು ನೋಡ್ರಿ, ಪ್ಯೂರ್ ವರ್ಮಿ ಕಾಂಪೋಸ್ಟ್ ಅಂದ್ರೆ ಹರಳು ಹರಳು ಆಗಿರೋ ಅಂತದೇ ಇದು ವರ್ಮಿ ಕಾಂಪೋಸ್ಟ್. ಇದು ಪ್ಯೂರ್ ವರ್ಮಿ ಕಾಂಪೋಸ್ಟ್, ಸರಿನಾ? ಈ ಕಾಂಪೋಸ್ಟ್ ಅನ್ನ ನೀವು ಪರೀಕ್ಷೆ ಮಾಡ್ಬೇಕು, ಇದು ಕಲುಷಿತನೋ ಅಥವಾ ಒರಿಜಿನಲ್ಲೋ ಅಂತ. ಹಾಗಾಗಿ ಇಲ್ಲಿ ನೋಡ್ರಿ ನೀವು,
ಓ, ಈ ತರ ಇಳಿತಾ ಇದೆ ಕೆಳಗೆ.
ಖಂಡಿತ ಲೇಯರ್ ಲೇಯರ್ ಆಗಿ ಏನಾಗುತ್ತೆ ಅಂದ್ರೆ ಈ ತರ ಐತಲ್ಲ ಅಷ್ಟು ಇಳಿಯಲ್ಲ. ಈ ತರ ವಿತಿನ್ ಸೆಕೆಂಡ್ಸ್ ಅಲ್ಲಿ ಏನಾಗುತ್ತೆ, ಆ ಮಣ್ಣು ಇದು ನೀರ್ ಏನಾಗಿದೆಯಲ್ಲ ಅದೈತಲ್ಲ, ನಮ್ಮ ನೀರಿನ ಕಲರ್ ಏನಿರುತ್ತೋ ನ್ಯಾಚುರಲ್ ಆಗಿ ಹಾಗೆ ಇರುತ್ತೆ.
ಹಾ ಹಾ ಹಾ
ಆಮೇಲೆ ಇಲ್ಲಿ ನೋಡ್ಬೋದು, ಇದು ಐತಲ್ಲ ಅಷ್ಟು ಐತಲ್ಲ ಯಾವುದೇ ಕಾರಣಕ್ಕೂ ತಳಕ್ ಹೋಗಲ್ಲ. ಹೀಗೆ ಇಟ್ಕೊಳ್ಳಿ, ಇದನ್ನ ನೀವು ಇಟ್ಕೊಳ್ಳಿ ಸರ್.
ಓಕೆ,
ಹಾ,
ಕೆಳಗೆ ಹೋಗ್ತಾ ಇದೆ.
ಇದು ಖಂಡಿತ.
ಒಂದು ನಿಮಿಷ ಬೇಕಾಗತ್ತೇನೋ.
ಹಾ, ಇದೇ ನೋಡ್ರಿ, ನಾನು ಇದ್ರ ಈ ಎರೆಹುಳು ಗೊಬ್ಬರ ಜೊತೆಗೆ ಮಣ್ಣು ಮಿಕ್ಸ್ ಮಾಡ್ತಾ ಇದೀನಿ.
ಈ ಕಡೆ
ಕಲುಷಿತ ಎರೆಹುಳು ಗೊಬ್ಬರಕ್ಕೆ ನೀವು ಐಡೆಂಟಿಫಿಕೇಶನ್ ಮಾಡ್ಬೇಕು ಅಂದ್ರೆ ಏನು ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ.
ಇದ್ರೊಳಗೆ ಮಣ್ಣು ಮಿಕ್ಸ್ ಮಾಡಿದ್ರ
ಖಂಡಿತ ಇದು ಮಣ್ಣು ಮಿಕ್ಸ್ ಮಾಡಿರೋ ಅಂತ ಎರೆಹುಳು ಗೊಬ್ಬರ. ಇದನ್ನ ತೋರಿಸಿ ಸರ್, ವ್ಯತ್ಯಾಸ ನೋಡ್ಬೋದು ನೀವು. ಎರೆಹುಳು ಗೊಬ್ಬರಕ್ಕೂ ಮತ್ತೆ ಕಲುಷಿತ ಇರೋ ಅಂತ ಎರೆಹುಳು ಗೊಬ್ಬರಕ್ಕೂ ವ್ಯತ್ಯಾಸ ಏನು ಅಂತ
ಒಂದ್ಸಲ ನೀವು ಹೇಳಿ, ರೈಟ್ ಹ್ಯಾಂಡು ಮಿಕ್ಸ್ಡ್.
ಹೇಳೋದೇ ಬೇಡ ಅಲ್ರಿ, ಎಲ್ಲ ಇಲ್ಲೇ ಇದೆ.
ಇಲ್ಲ, ನಿಮ್ದು ಇದು ಕೈಲಿ ಅಡ್ಡ ಆಗುತ್ತದೆ.
ನಾನು ಹಿಡ್ಕೊಂಡ್ಬಿಡ್ತೀನಿ ನೋಡಿ.
ನೀವಂತ ಹಿಡೀರಿ,
ಇದು ನೋಡ್ರಿ, ಕಲುಷಿತ ಎರೆಹುಳು ಗೊಬ್ಬರ ಅಂದ್ರೆ ಮಣ್ಣು ಮಿಕ್ಸ್ ಆಗಿರೋ ಅಂತ ಗೊಬ್ಬರ.
ಈಗ ಹಿಂಗಿಡೆ ಬಿಡ್ರಿ. ಹಾ, ಇದ್ರೊಳಗೆ ನೀರ್ ಏನಿದೆ
ಇದರ ಮಣ್ಣಿದೆ, ಅದರಲ್ಲಿ ಪ್ಯೂರ್ ವರ್ಮಿ ಕಾಂಪೋಸ್ಟ್ ಇದೆ, ಎರೆಹುಳು ಗೊಬ್ಬರ ಇದೆ.
ಅದ್ರಲ್ಲಿ ಹಾ,
ಅದಕ್ಕೆ ಇದಕ್ಕೆ ವ್ಯತ್ಯಾಸ ನೋಡಿ.
ಇದು ಪ್ಯೂರ್ ಇರೋದು ತಗೋಬೇಕು.
ಖಂಡಿತ ಅದನ್ನ ನೀವು ಇದನ್ನ ಪರೀಕ್ಷೆ ಮಾಡ್ಬೇಕು. ಇಲ್ಲಿ ನೋಡಿ ಸರ್, ಇದು ಈಗ ಜಸ್ಟ್ ಹಾಕಿರೋ ಅಂತದ್ದು, ಅದು ಆಗ್ಲೇ ಹಾಕಿರೋ ಅಂತದ್ದು, ಅದಕ್ಕೆ ವ್ಯತ್ಯಾಸ ನೋಡ್ರಿ.
ಹಾ, ಇದು ಶುದ್ಧವಾಗಿದೆ.
ಹಾ,
ಓ, ಅದ್ರೊಳಗೆ ಮಣ್ಣಿನ ಅಂಶ ಬರಬಾರ್ದು.
ಎಸ್, ಮಣ್ಣಿನ ಅಂಶ ಇಲ್ಲೇನಾಗುತ್ತೆ ಅಂದ್ರೆ ಎರೆಹುಳು ಗೊಬ್ಬರನ ನಿಮಗೆ ಕಡಿಮೆ ಕಾಸ್ಟಿಗೆ ಕೊಡ್ತಾ ಇದಾರೆ ಅಂದ್ರೆ ಅದ್ರ ಅರ್ಥ ಮಣ್ಣು ಮಿಕ್ಸ್ ಆಗಿದೆ ಅಂತ ಅರ್ಥ.
ಈ ತರ ಪರೀಕ್ಷೆ ಮಾಡಬೇಕು.
ಖಂಡಿತವಾಗಿ ಖಂಡಿತವಾಗಿ ನೀವು ಕೊಡ್ತಾರಂತ ದುಡ್ಡಿಗೆ ನಿಮಗೆ ತರ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ಬೇಕು ಅನ್ನೋದು ಇದೇ ಉದ್ದೇಶಕ್ಕೆ.
ಹ್ಮ್ ಹ್ಮ್
ಇದೇ ರೀತಿಯಲ್ಲಿ ಎಲ್ಲಾ ತರ ಪ್ರಾಡಕ್ಟ್ಗಳಲ್ಲೂ ಕೂಡ ಕಲುಷಿತವಾಗಿದೆ. ಅದನ್ನ ನಾವು ಅಬ್ಸರ್ವ್ ಮಾಡ್ಬೇಕು, ನಾವ್ ಯಾಕೆ ತಗೋಬೇಕು ಅಂತ. ರೈತರು ಏನ್ ಮಾಡ್ತಾ ಇದೀವಿ ಅಂದ್ರೆ 1 ರೂಪಾಯಿ ಕಡಿಮೆ ಹೇಳ್ತಾನೆ ಅನ್ಕೊಟ್ಟಲ್ಲ, ಅದರಿಂದ ಮುಗಿ ಬಿಡ್ತಾರೆ. ಅವ್ನು ಯಾಕೆ 1 ರೂಪಾಯಿ ಕಡಿಮೆ ಕೊಡ್ತಾ ಇದ್ದಾನೆ ಅಂತ ಯಾರು ತಿಳ್ಕೊಂಡಿಲ್ಲ ಇಲ್ಲಿವರೆಗೂ.
ಈಗ ನಾನು ಒಂದ್ ಪ್ರಶ್ನೆ ಕೇಳ್ತೀನಿ. ಇದು ಕೃಷಿ ಜಮೀನಿಗೆ ಗೊಬ್ಬರ ಹಾಕೋದೊಂದು ಪದ್ಧತಿ. ಗೊಬ್ಬರ ನಮ್ಮ ಕೈಯಲ್ಲಿ ಇರ್ಬೇಕಾದ್ರೆ ಮತ್ತೆ ಎರೆಹುಳ ಗೊಬ್ಬರ ಮಾಡೋ ಅವಶ್ಯಕತೆ ಏನಿದೆ?
ಖಂಡಿತ ಖಂಡಿತ. ಇಲ್ಲೇನಾಗುತ್ತೆ ಅಂದ್ರೆ ನೀವು ಕೊಟ್ಟಿಗೆ ಗೊಬ್ಬರಕ್ಕೆ ಮತ್ತೆ ಎರೆಹುಳ ಗೊಬ್ಬರಕ್ಕೆ ವ್ಯತ್ಯಾಸ ಏನು ಅಂದ್ರೆ, ನೀವು ಒಂದು ಕುಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡೋದು ಒಂದೇಯ, ಇನ್ಕ್ಲೂಡ್ ನಂದೈತಲ್ಲ ವರ್ಮಿ ಕಾಂಪೋಸ್ಟ್ ಇರೋ ಅಂತದ್ದು 1 kg ಕೊಡೋ ಅಂಥದ್ದು ಒಂದೇ. ಅಂದ್ರೆ ಏನಾಗುತ್ತೆ ಅಂದ್ರೆ ಇದು 5 ಪಟ್ಟು ಕೆಲಸ ಮಾಡುತ್ತೆ.
ಇದೇನ್ ಮಾಡುತ್ತೆ, 5 ಪಟ್ಟು ಕೆಲಸ ಮಾಡುತ್ತೆ. ಅವಾಗ ರೇಟ್ ಆಫ್ ಕಾಸ್ಟ್ ಅಲ್ಲೂ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ಕ್ಲೂಡಿಂಗ್ ಏನಾಗುತ್ತೆ ಅಂದ್ರೆ ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಯಥೇಚ್ಛವಾಗಿರುತ್ತೆ, ಅಂದ್ರೆ ರಿಚ್ ಆಗಿರುತ್ತೆ.
ಈ ಒಂದು ಘಟಕದವರಿಗೆ ನೀವು ಎಷ್ಟೊತ್ತು ಈ ಟ್ರೈನಿಂಗ್ ಕೊಡ್ತೀರಿ ಅಥವಾ ಯಾವಾಗ?
ಎಷ್ಟೊತ್ತು ಅಂತ ಅಲ್ಲ, ಅವ್ರಿಗೆ ಏನಾಗುತ್ತೆ ಹಂತ ಹಂತವಾಗಿ ಹಂತ ಹಂತವಾಗಿ ಅವ್ರಿಗೆ ಯಾವಾಗ ಕನ್ಫ್ಯೂಸ್ ಆಗುತ್ತೋ ಒಂದ್ಸರಿ ನಾವೇನ್ ಮಾಡ್ತೀವಿ, ಅವರಿಗೆ ಕ್ಲೀನ್ ಆಗಿ ಗೈಡ್ ಮಾಡ್ಬಿಟ್ಟು ಅವ್ರಿಗೆ ಡೈರಿ ಕೊಡ್ತೀವಿ ರೈಟಿಂಗ್ ಅಲ್ಲಿ, ಈ ರೀತಿ ನೀವು ಮಾಡ್ತಾ ಹೋಗಿ ಅಂತ. ಬೈ ಚಾನ್ಸ್ ಅದರಲ್ಲೂ ಕೂಡ ಅವ್ರಿಗೆ ಕನ್ಫ್ಯೂಸ್ ಆಯ್ತು ಅಂದ್ರೆ ಹೌದೌದು ಶೋರ್.
ಇದಕ್ಕೂ ನಿರ್ವಹಣೆ ಅಂತ ಇದೆಯಾ?
ಅವ್ರಿಗೆ ಏನಾಗುತ್ತೆ ಅಂದ್ರೆ ಸರ್, ಒಂದು ಸರಿ ಐತಲ್ಲ ಕಂಪ್ಲೀಟ್ ಆಗಿ ಗೊಬ್ಬರ ತೆಗಿಯೋವರೆಗೂ ಕೂಡ ಅವ್ರಿಗೆ ಕನ್ಫ್ಯೂಸ್ ಇದ್ದೇ ಇರುತ್ತೆ.
ಎಷ್ಟು ದಿನ ಆಗತ್ತೆ ಗೊಬ್ಬರ ಬರಕ್ಕೆ?
Minimum 60 to 90 days sir.
3 ತಿಂಗಳು.
ಖಂಡಿತ
3 ತಿಂಗಳೊಳಗೆ ಈ ಗೊಬ್ಬರವನ್ನು ಎರೆಹುಳ ಗೊಬ್ಬರ ಪರಿವರ್ತನೆ ಮಾಡತ್ತ, ಕನ್ವರ್ಟ್ ಮಾಡತ್ತಾ?
ಕನ್ವರ್ಟ್ ಮಾಡುತ್ತೆ. ಖಂಡಿತ ಖಂಡಿತ. ಅದನ್ನ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು ಈಗ.
ಹೌದು, ಸಣ್ಣ ಸಣ್ಣ ಹಿಕ್ಕಿ ಬರ್ತವೆ.
ಖಂಡಿತ ಖಂಡಿತ ಸರ್.
ಈಗ ನೀವು ಕೊಡುವಂತ ಮಾಹಿತಿಯೊಳಗೆ ಎರೆಹುಳ ಗೊಬ್ಬರ ಮತ್ತೇನೇನಿರ್ಬೋದು?
ಇದರಲ್ಲಿ ಇವರಿಗೆ ನಮ್ಮ ಜಬೀಬ್ ಅವರಿಗೆ ಏನ್ ಮಾಡಿಸಿದೀವಿ ಅಂದ್ರೆ ಕಂಪಲ್ಸರಿಯಾಗಿ ಒಂದು ವರ್ಮಿ ಕಾಂಪೋಸ್ಟ್ ಯೂನಿಟ್ ಮಾಡಿಸಿದೀವಿ, ಇನ್ಕ್ಲೂಡಿಂಗ್ ಒಂದು ನೀಮ್ ಪೌಡರ್ ಯೂನಿಟ್ ಕೂಡ ಮಾಡಿಸಿದೀವಿ. ಅಲ್ಲಿ ಕೂಡ ನೀಮ್ ಪೌಡರ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲೂ ಕೂಡ ಕಲುಷಿತವಾಗಿದೆ
ಇಷ್ಟು ಗೊಬ್ಬರ ತಗೊಳ್ಳುವಂತ ಈ ಭಾಗದ ರೈತರು ನಿಮ್ ಕಾಂಟ್ಯಾಕ್ಟ್.
ತುಂಬಾನೇ. ಇದು ಇನ್ನ ಇವ್ರು ಮಾಡಿರೋಂತ ಯೂನಿಟ್ ಇಲ್ಲೇ ರೈತರಿಗೆ ಏನ್ ದೊಡ್ಡ ವಿಚಾರ ಅಲ್ಲ ಸರ್, ಇದಕ್ಕಿಂತ ಇಂತ 10 ಯೂನಿಟ್ ಮಾಡ್ಬೇಕಾಗತ್ತೆ ಇಲ್ಲಿ.
ಹೌದಾ?
ಹೌದು ಖಂಡಿತ.
ಏನು ನಿಮಗಿರುವಂತ ಅನುಭವವನ್ನು ಬಳಸ್ಕೊಂಡು ರೈತರಿಗೆ ಒಳ್ಳೇದ್ ಮಾಡಕ್ಕೆ ಈ ತರ ಎಲ್ಲ ಸಹಕಾರಿ ಉಪಯುಕ್ತ ಮಾಹಿತಿ ಕೊಡ್ತಾ ಇದ್ದೀರಿ, ಮತ್ತೆ ಯಥೇಚ್ಛವಾಗಿ ನಿಮ್ಮ ಅನುಭವವನ್ನು ರೈತರಿಗೋಸ್ಕರ ಧಾರೆ ಎರಿತಾ ಇದ್ದೀರಿ. ಆ ಭಗವಂತ ನಿಮಗೆ ಇನ್ನಷ್ಟು ದಿನಗಳ ಕಾಲ ಹರ್ಷದಾಯಕ ಜೀವನ ಮಾಡ್ಲಿ. ನೀವು ಆಶಾದಾಯಕ, ನೀವು ಯೋಚನೆ ಮಾಡೋ ತರ ರೈತರಿಗೂ ಒಳ್ಳೇದಾಗ್ಲಿ, ನಿಮ್ ಜೀವನನೂ ಒಳ್ಳೇದಾಗ್ಲಿ. ಪರೋಪಕಾರದ ಜೊತೆಗೆ ನೀವು ರೈತರಿಗೆ ಏಳಿಗೆಗೆ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ರಿ. ನಿಮ್ಮ ಹತ್ರ ಮಾತಾಡ ತುಂಬಾ ಸಂತೋಷ ಆಯ್ತು. ಈವರೆಗೆ ಸಂದರ್ಶನ ನೀಡ ತಮಗೆ ಮುಕ್ತ ಮನಸ್ಸಿನ ಧನ್ಯವಾದ ಸಲ್ಲಿಸ್ತಾ, ವೀಕ್ಷಕರೇ, ನಮ್ಮ ಸಿದ್ದಿಕ್ ಭಾಯ್ ಇವರು <laughs> ತುಂಬಾ ಮಾಹಿತಿ ಹಂಚ್ಕೊಂಡಿದ್ದಾರೆ.
Thank you sir.
ಈವರೆಗೆ ಮಾಹಿತಿ ಹಂಚ್ಕೊಂಡವರೆಲ್ಲ ಕೃಷಿಕರಾಗಿದ್ರು. ಒಬ್ಬ ಈ ಕೃಷಿಕರಿಗೆ ಮಾಹಿತಿ ಕೊಡುವಂತ ಯುವಕರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಕೃಷಿ ತಜ್ಞರು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ವಯಸ್ಸಿನಲ್ಲಿ ಏನು ಒಂದ್ 36 ವರ್ಷ ಇರ್ಬೋದು ನಿಮಗೆ.
Sure sure.
ಈ 36 ವರ್ಷದಲ್ಲಿ ಬಡ ಜೀವನದಿಂದ ಮೇಲ್ ಬಂದು ಜನರಿಗೆ ಒಳ್ಳೇದಾಗ್ಲಿಕ್ಕೆ, ವಿಶೇಷ ಕೃಷಿಕರಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ತರ ಒಂದು ಗೊಬ್ಬರದ ಯೂನಿಟ್ ಬಹಳಷ್ಟು ಕಡೆ ಮಾಡಿಸಿ ರೈತರಿಗೆ ಉಪಕಾರ ಆಗುವ ನಿಟ್ಟಿನಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಆ ಭಗವಂತ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.